Hello guys, welcome back to a new video. So ನಿಮ್ಮೊಂದು ಮೊಬೈಲ್ನಲ್ಲಿರುವಂಥ ಸ್ಪೀಕರ್ ಏನಾದರೂ ಪ್ರಾಬ್ಲಮ್ ಇತ್ತು ಅಂದರೆ, ಎಕ್ಸಾಂಪಲ್ ಅದರೊಳಗೆ ಡಸ್ಟ್ ಸರ್ಕೊಂಡಿರೋ ವಾಯ್ಸ್ ಕರೆಕ್ಟಾಗಿ ಬರ್ತಿಲ್ಲ, ಅಥವಾ ನಿಮ್ಮೊಂದು ಮೊಬೈಲ್ನ ಸ್ಪೀಕರ್ಗೆ ನೀರೋಗಿತ್ತು, ಏನಾದ್ರು ಪ್ರಾಬ್ಲಮ್ ಆಗಿತ್ತು ಅಂದರೆ, ಸೊ ನಿಮಗೆ ಒಂದು ಸೂಪರ್ ಆಗಿರೋ ವೆಬ್ಸೈಟ್ ಬಗ್ಗೆ ತಿಳಿಸ್ಕೊಡ್ತಿದ್ದೀನಿ. ಈ ಒಂದು ವೆಬ್ಸೈಟ್ನಲ್ಲಿ ಏನು ಹೇಳಿದ್ವು ಅದು ಆ ಒಂದು ಸೆಟ್ಟಿಂಗ್ಸ್ ಆನ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಮೊಬೈಲ್ನ ಸ್ಪೀಕರ್ ಆಡೋದು ಮೊದಲಿನಂತೆ ಆಗ್ಬಿಡುತ್ತೆ, ಓಕೆನಾ? ಸೊ ಯಾವ್ದಾದ್ರು ವೆಬ್ಸೈಟ್ ಅಂತ ತಿಳಿಸ್ಕೊಡ್ತೀನಿ. ನೀವು ಫಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡೋದು ಮರಿಬೇಡಿ. ಸೊ ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಫಸ್ಟ್ ನೀವು ನಿಮ್ಮ ಮೊಬೈಲ್ನಲ್ಲಿರುವಂಥ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ, ಇಲ್ಲ ಗೂಗಲ್ ಓಪನ್ ಮಾಡ್ಕೊಳ್ಳೋಕೆನಾ. ಸೊ ನನಗೆ ಗೂಗಲ್ ಓಪನ್ ಮಾಡಿಕೊಂಡು ಫಿಕ್ಸ್ ಮೈ ಸ್ಪೀಕರ್ದು ಸರ್ಚ್ ಮಾಡ್ತೀನಿ, ಓಕೆನಾ? ಅದಾದ ನಂತರ ನಿಮಗೆ ಕೆಳಗಡೆ ಕಾಣಿಸಿರ್ಬೋದು ಫಿಕ್ಸ್ ಮೈ ಸ್ಪೀಕರ್ಸ್ ಅಂತ. ಸೊ ಈ ಒಂದು ವೆಬ್ಸೈಟ್ನ ಓಪನ್ ಮಾಡ್ಕೊಳ್ಳಿ. ಓಕೆ ಗೈಸ್, ನೀವು ಓಪನ್ ಮಾಡ್ಕೊಂಡ್ರೆ ನಿಮಗೆ ಇದು ಈ ಥರ ಒಂದು ಇಂಟರ್ಫೇಸ್ ಬಂದಿರೋದು, ಓಕೆನಾ? ಸೊ ನಿಮಗೆ ಇಲ್ಲಿ ಒಂದು ಆ್ಯಡ್ ಇದೆ, ಇದು ಕೆಳಗಡೆ ನೋಡ್ಬೋದು, ಇಲ್ಲಿ ಒಂದು ಆಪ್ಷನ್ ಇದೆ, ಓಕೆನಾ? ಸೊ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನಿಮ್ಮ ಒಂದು ಫೋನಿಂದ ಸೌಂಡ್ ಬರ್ತಾ ಬರೋಕ್ಕೆ ಸ್ಟಾರ್ಟ್ ಆಗೋದು, ಓಕೆನಾ? ಸೊ ನಿಮ್ಮ ಒಂದು ಸ್ಪೀಕರಿಂದ ಸೌಂಡ್ ಬರ್ತಾನೆ ಇರುತ್ತೆ, ಓಕೆನಾ? ಸೊ ಇದರಿಂದ ಏನು ಬೆನಿಫಿಟ್ ಅಂತಂದರೆ, ನಿಮ್ಮ ಒಂದು ಮೊಬೈಲಲ್ಲಿ ಡಸ್ಟ್ ಅಥವಾ ವಾಟರ್ ಇತ್ತು ಅಂದರೆ ಆಟೋಮೆಟಿಕ್ಕಾಗಿ ಆಚೆ ಬಂದ್ಬಿಡುತ್ತೆ, ಓಕೆನಾ? ನೀವು ಏನು ಮಾಡಬೇಕು ಅಂದರೆ ಜಸ್ಟ್ ನಿಮ್ಮೊಂದು ಮೊಬೈಲ್ನಲ್ಲಿರುವಂಥ ವಾಲ್ಯೂಮ್ನ ಪೂರ್ತಿ ಫುಲ್ಲು ಕೊಟ್ಕೊಂಡು ಸೊ ಈ ಒಂದು ಸೆಟ್ಟಿಂಗ್ಸ್ನ ಆನ್ ಮಾಡ್ಕೋತೆ, ಓಕೆನಾ? ಓಕೆ, ಈ ಥರ ನೀವು ನಿಮ್ಮ ಒಂದು ಮೊಬೈಲ್ನಲ್ಲಿ ಮಾಡಿದ್ರೆ ಸಾಕು, ನಿಮ್ಮ ಒಂದು ಮೊಬೈಲ್ನಲ್ಲಿರುವಂಥ ಸ್ಪೀಕರ್ ಬಂದ್ಬಿಟ್ಟು ಪೂರ್ತಿ ಕ್ಲಿಯರ್ ಆಗಿ ಮೊದಲಿನ ಥರನೇ ಆಗುತ್ತೆ, ಓಕೆನಾ? ಸೊ ಅಂದರೆ ನಿಮ್ಮ ಒಂದು ಸ್ಪೀಕರ್ ಡ್ಯಾಮೇಜ್ ಆಗಿರಬಾರ್ದು, ಬಟ್ ನಿಮ್ಮ ಮೊಬೈಲ್ಗೆ ಏನಾದರೂ ವಾಟರ್ ಹೋಗಿತ್ತು ಅಥವಾ ಡಸ್ಟ್ ಹೋಗಿದ್ರು ಹೋಗಿತ್ತು ಅಂತಂದರೆ ಮಾತ್ರ ನಿಮಗೆ ಒಂದು ಸೆಟ್ಟಿಂಗ್ಸ್ ವರ್ಕ್ ಆಗುತ್ತೆ. ಅಥವಾ ಇನ್ನೂ ಏನಾದ್ರು ಎಕ್ಸ್ಟ್ರಾ ಎಕ್ಸ್ಟ್ರಾ ಎಕ್ಸ್ಟರ್ನಲ್ಸಿಂದ ಪ್ರಾಬ್ಲಮ್ ಆಗಿತ್ತು ಅಂದರೆ ಮಾತ್ರ ಅದು ಸರಿ ಹೋಗುತ್ತೆ, ಓಕೆನಾ? ಸೊ ಇಷ್ಟ ಆಯ್ತು ಇವತ್ತಿನ ಒಂದು ವಿಡಿಯೋ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಇದೇ ಥರ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.